ಗುಡಿಬಂಡೆ ತಾಲೂಕು ದಪ್ಪರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹನುಮಂತಪುರ, ದಪ್ಪರ್ತಿ ಸೇರಿದಂತೆ ಮುಂತಾದ ಕಡೆಗೆ ಜಲ್ಲಿ ಕ್ರಷರ್ಗಳು ನಾಯಿ ಕೊಡೆಗಳಂತೆ ತಲೆ ಎತ್ತಿ ನಿಂತಿವೆ. ಜಲ್ಲಿ ಕ್ರಷರ್ಗಳಿರುವ ಸ್ಥಳಗಳಲ್ಲಿ ಜನರ ಕಣ್ಣು ಮುಂದೆಯೇ ಹಾಡುವಾಗಲೇ ನೂರಾರು ಟಿಪ್ಪರ್ ಮತ್ತು ಲಾರಿಗಳು ಓಡಾಡುತ್ತವೆ. ಜಲ್ಲಿಯನ್ನು ಟಿಪ್ಪರ್ ಮತ್ತು ಲಾರಿಗಳಲ್ಲಿ ನಿಗದಿಗಿಂತ ಹೆಚ್ಚು ತುಂಬಿಕೊಂಡು ಓಡಾಡುವುದರಿಂದ ಗ್ರಾಮೀಣ ಭಾಗದ ರಸ್ತೆಗಳು ಹಾಳಾಗುತ್ತಿವೆ. ಗುಡಿಬಂಡೆ ತಾಲೂಕಿನಲ್ಲಿ ಕಳೆದ ಕೆಲವು ವರ್ಷಗಳಿಂದ ತಲೆ ಎತ್ತಿರುವ ಜಲ್ಲಿ ಕ್ರಷರ್ಗಳಿಂದ ಬೆಟ್ಟ ಗುಡ್ಡಗಳು ಕರಗಿ ಹೋಗುತ್ತಿವೆ. ಗುಡಿಬಂಡೆ ಹೆಸರೇ ಹೇಳುವಂತೆ ಇಲ್ಲಿ ಬಂಡೆಗಳೇ ಜಾಸ್ತಿ ಇದೆ. ಗುಡಿಬಂಡೆ ತಾಲೂಕಿಗೆ ಬೆಟ್ಟ ಗುಡ್ಡಗಳೇ ಆಸ್ತಿ. ಸಾಲು ಸಾಲು ಬೆಟ್ಟಗಳು ತಾಲೂಕಿನ ಸೊಬಗನ್ನ ಹೆಚ್ಚಿಸಿವೆ. ಆದರೆ ಜಲ್ಲಿ ಮಾಫಿಯಾಗಳಿಂದಾಗಿ ತಾಲೂಕಿನ ಪ್ರಕೃತಿ ಸಂಪತ್ತು ಹಾಳಾಗುತ್ತಿದೆ. ಗುಡಿಬಂಡೆ ತಾಲೂಕಿನ ದಪ್ಪರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಥೇಚ್ಛವಾಗಿ ಟಿಪ್ಪರ್ ಮತ್ತು ಲಾರಿಗಳು ಓಡಾಡುತ್ತವೆ. ಬೆಳಗ್ಗೆ ಐದು ಗಂಟೆಗೆ ಶುರುವಾಗುವ ಟಿಪ್ಪರ್ಗಳ ಓಡಾಟ ರಾತ್ರಿ ಹನ್ನೆರಡು ಆದರೂ ನಿಲ್ಲುವುದಿಲ್ಲ. ನೂರಾರು ಟಿಪ್ಪರ್ ಹಾಗೂ ಲಾರಿಗಳು ವಿಪರೀತವಾದ ತೂಕವನ್ನು ಹಾಕಿಕೊಂಡು ಓಡಾಡುವುದರಿಂದ ರಸ್ತೆಗಳು ಕಿತ್ತು ಹಾಳಾಗಿವೆ. ದಪ್ಪರ್ತಿ, ಕಾಟೇರಗಾರಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಿಂದ ತಾಲೂಕು ಕೇಂದ್ರ, ಜಿಲ್ಲಾ ಕೇಂದ್ರ, ರಾಷ್ಟ್ರೀಯ ಹೆದ್ದಾರಿ ಕಡೆಗೆ ಹೋಗುವ ರಸ್ತೆಗಳನ್ನು ಎಷ್ಟೇ ದುರಸ್ತಿ ಪಡಿಸಿದ್ರೂ ಮೂರು ತಿಂಗಳು ಉಳಿಯುವುದಿಲ್ಲ.
ಹೇಳಿ, ನನ್ನ ಹೆಸರು ಜಿ ಡಿ ಗೋಪಾಲಪ್ಪ. ನಮ್ಮ ಗ್ರಾಮ ಗೋಕುಂಟಳ್ಳಿ. ನಾವು ಗೋಕುಂಟಳ್ಳಿಯಲ್ಲಿ ವಾಸವಾಗಿರ್ತೇನೆ. ಡೈಲಿ ಟ್ವೆಂಟಿ ಫೋರ್ ಅವರ್ಸು ನಾವು ಹೋಗ್ಬೇಕಾದ್ರೆ ಇದೇ ರೋಡಲ್ಲೇ ಹೋಗ್ತೀವಿ. ಅವು ಇಲ್ಲಿಂದ ಎರಡು ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಸುಮಾರು ಅಂದರೆ ಹದಿನೈದು ನಿಮಿಷ, ಹನ್ನೆರಡು ನಿಮಿಷ ತೊಗೊತೀವಿ ಗಾಡಿಯಲ್ಲಿ ಹೋಗ್ಬೇಕಂದ್ರೆ. ಇಬ್ಬರನ್ನ ಮೂವರನ್ನ ಹಾಕ್ಕೊಂಡು ಹೋಗ್ಬೇಕಂದ್ರೂ ಕೇವಲ ಹದಿನೈದು ನಿಮಿಷ ಆಗುತ್ತೆ. ಈ ಜಾಸ್ತಿ ಗುಣಿಗಳಿರೋದ್ರಿಂದ ಇದರಲ್ಲಿ ಮಾತ್ರ ನಮ್ಗೆ ಫುಲ್ ತೊಂದರೆ ಆಗ್ತಾಯಿದೆ. ಈ ರೋಡ್ ಹಾಕಿ ಸುಮಾರು ಅಂದರೆ ಆರು ತಿಂಗಳಾಗಿದೆ. ಆರು ತಿಂಗ್ಳು ಹಾಕಿದ್ರು ಹಾಕಿದ್ರೂ ಈ ರೋಡಲ್ಲಿ ಹೋಗೋಕ್ಕೆ ಭಾರಿ ಗುಣಿಗಳು ಬಿದ್ದು ಟಿಪ್ಪರ್ಗಳಾದರೆ ಸುಮಾರು ಅಂದರೆ ಒಂದು ದಿನಕ್ಕೆ ಒಂದು ಇಪ್ಪತ್ತು ಮೂವತ್ತು ಬರುತ್ತೆ. ಅದರಲ್ಲಿ ಟೆನ್ನೇಜು ಒಂದು ಗಾಡಿ ಬಂದು ಐವತ್ತು ಐವತ್ತು ಟನ್ ಹಾಕ್ಕೊಂಡು ಹೋಗುತ್ತೆ. ಇದಿರೋ C C road, C C ರೋಡಲ್ಲಿ ಐವತ್ತು ಟನ್ ಹೋದರೆ ಈ ರೋಡ್ ಇರುತ್ತಾ? ಹಾಂ, ಈ ರಾಜಕಾರಣಿಗಳು ಸುಮಾರಾಗಿ ಎಷ್ಟು ದಿನದಿಂದ ನಾವು ಹೇಳ್ತಾ ಇದ್ದೀವಿ, ಇದನ್ನು ದೂರು ಹೇಳಿದ್ರೂ ಅವರು ಗಮನಕ್ಕೆ ಬರ್ತಾ ಇಲ್ಲ.
ಒಟ್ಟಾರೆ ಗುಡಿಬಂಡೆ ತಾಲೂಕು ದಪ್ಪರ್ತಿ ಗ್ರಾಮ ಪಂಚಾಯಿತಿ ಸುತ್ತಮುತ್ತಲ ರಸ್ತೆಗಳು ಹಾಳಾಗುತ್ತಿವೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ರೂ ಆ ರಸ್ತೆಗಳು ಟಿಪ್ಪರ್ ಲಾರಿಗಳ ಹಾವಳಿಗೆ ಮೂರೇ ದಿನಕ್ಕೆ ಸಂಪೂರ್ಣವಾಗಿ ಹದಗೆಡುತ್ತಿವೆ. ಇತರೆ ವಾಹನಗಳು ಓಡಾಡದ ಸ್ಥಿತಿ ನಿರ್ಮಾಣವಾಗಿದೆ. ಇಷ್ಟೆಲ್ಲ ಅವ್ಯವಸ್ಥೆ ಕಣ್ಮುಂದೆ ಇದ್ರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಈ ಭಾಗದಲ್ಲಿ ಯಾವುದೇ ಕ್ರಮ ಕೈಗೊಳ್ಳದೆ ಮೌನವಾಗಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಇಲ್ಲಿ ಪ್ರತಿದಿನ ಸಾವಿರಾರು ಜನ ಓಡಾಡ್ತಕ್ಕಂಥ ಒಂದು ಮುಖ್ಯ ಒಂದು ರಸ್ತೆ. ಜೊತೆಗೆ ಇದು ತಾಲೂಕು ಹೆಡ್ ಕ್ವಾರ್ಟರ್ಸ್ಗೆ ಸಂಪರ್ಕವನ್ನು ಕಲ್ಪಿಸಿಕೊಡ್ತಕ್ಕಂಥ ಒಂದು ಮುಖ್ಯ ರಸ್ತೆ ಇದಾಗಿದ್ದು, ಈ ರಸ್ತೆಯಲ್ಲಿ ಪ್ರತಿದಿನ ಬೆಳಗ್ಗೆ ಮಕ್ಕಳು, ಶಾಲಾ ಮಕ್ಕಳು, ಸಾರ್ವಜನಿಕರು ಓಡಾಡ್ತಕ್ಕಂಥ ಒಂದು ಜಾಗ ಇದಾಗಿದೆ.
ಈ ರಸ್ತೆಯಲ್ಲಿ ಅವರು ಅಷ್ಟೇ ಅಲ್ಲ, ರೋಗಿಗಳು ಹೋಗ್ತಾರೆ, ಗರ್ಭಿಣಿಯರು ಹೋಗ್ತಾರೆ. ಆದರೆ ಅವರು ಈ ರಸ್ತೆಯನ್ನು ದಾಟಿ ಮುಖ್ಯ ರಸ್ತೆಗೆ ಹೋಗ್ಬೇಕಂತಂದರೆ ತುಂಬಾ ಒಂದು ಒಂದು ಆಘಾತಗಳನ್ನು ಎದುರಿಸ್ಬೇಕಂತ ಒಂದು ಸಂದರ್ಭ ಸನ್ನಿವೇಶಗಳು ಎದುರಾಗುತ್ತೆ. ಯಾಕೆ ಅಂತಂದರೆ ಈಗ ಈ ಒಂದು ರಸ್ತೆ ಏನಿದೆ ಇದು ಭಾರೀ ವಾಹನಗಳು ಓಡಾಟ ಮಾಡ್ತಕ್ಕಂಥ ಒಂದು ರಸ್ತೆ ಇದಾಗಿದ್ದು, ಅನೇಕ ಗುಣಿಗಳು, ಆಳವಾದಂಥ ಒಂದು ಗುಣಿಗಳು ಇಲ್ಲಿ ಬಿದ್ದಿದೆ. ಈ ರಸ್ತೆಯಲ್ಲಿ ಒಂದು ವಾಹನ ಅಲ್ಲಿಂದ ಇಲ್ಲಿ ಬರಬೇಕು ಅಂತಂತಂದರೆ ಸುಮಾರು ಸಮಯ ತೆಗೆದುಕೊಳ್ಳುತ್ತೆ. ಯಾಕಂದರೆ ರಸ್ತೆಗಳು ಅಷ್ಟೊಂದು ಹಾಳಾಗಿರ್ತಕ್ಕಂಥದ್ದು ಇಲ್ಲಿ ನಮಗೆ ಕಾಣ್ಬೋದು. ಈಗ ನೋಡಿ, ನಿಮಗೆ ಕಣ್ಣೆದುರಿಗೆ ಕಾಣಿಸುತ್ತೆ, ಅಲ್ಲಿ ಬರ್ತಕ್ಕಂಥ ಒಂದು ಭಾರಿ ವಾಹನಗಳೇನಿದೆ ಅದು ಓವರ್ ಟನ್ನೇಜ್ ಹಾಕ್ಕೊಂಡು ಈ ರಸ್ತೆಯಲ್ಲಿ ಓಡಾಡುತ್ತೆ. ಇವ್ರಿಗೆ ಪ್ರತ್ಯೇಕವಾಗಿ ಒಂದು ರೋಡ್ ಇದೆ, ಗ್ರಾಮದಲ್ಲಿ ಬರಬಾರ್ದು ಅಂತ ಹೇಳ್ಬಿಟ್ಟು. ಆದರೆ ಅವರು ಗ್ರಾಮದಲ್ಲಿ ಒಂದು ಲೇನ್ ಬಂದು ಬರುತ್ತೆ, ಇನ್ನೊಂದು ಲೇನ್ ಹೊರಗಡೆಯಿಂದ ಬರುತ್ತೆ. ಎರಡೂ ಕಡೆಯಿಂದ ಇಲ್ಲಿ ಧೂಳೆಬ್ಬು.
Manjunath B, E news TV, Gudibande.